ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ಇವತ್ತು ಮಾತನಾಡೋದಕ್ಕೆ ಹಲವು ವಿಚಾರಗಳಿವೆ. ಒಂದು, ಸುಪ್ರೀಂ ಕೋರ್ಟ್ ವಕ್ಫ್ ತಿದ್ದುಪಡಿ ಕಾಯ್ದೆಯ ಕುರಿತು ನೀಡಿದ ಮಧ್ಯಂತರ ಒಂದು ತೀರ್ಪು ಬಹಳ ಮಹತ್ವದ್ದು ಅಂತ. ಸೊ ಅದ್ರ ಬಗ್ಗೆ ಮಾತನಾಡಬೇಕಾಗಿತ್ತು. ಆದರೆ ಅದರ ಜೊತೆಗೆ ಯಥಾ ಪ್ರಕಾರ ಧರ್ಮಸ್ಥಳದಲ್ಲಿ ಕೆಲವು ಡೆವಲಪ್ಮೆಂಟ್ಗಳಾಗಿವೆ. ಮುಖ್ಯಮಂತ್ರಿಗಳು ಆಡಿರುವ ಕೆಲವು ಮಾತು ಏನಿದೆ ಅದ್ರ ಬಗ್ಗೆಯೂ ಮಾತನಾಡಬೇಕಾಗಿತ್ತು. ಸೊ ಆದರೆ ಜನ ಎಸ್ಪೆಷಲಿ ಧರ್ಮಸ್ಥಳದ ಬಗ್ಗೆನೇ ಎಲ್ಲರೂ ಕಾನ್ಸಂಟ್ರೇಟ್ ಆಗಿದ್ದರಿಂದ ಎಸ್ ಅದ್ರ ಬಗ್ಗೆ ಮಾತನಾಡೋಣ. ಯಾಕೆಂದರೆ ಈ ವಕ್ಫ್ ತಿದ್ದುಪಡಿ ಕಾಯ್ದೆ ಏನಿದೆ ಅದ್ರ ಬಗ್ಗೆ ಸಂಬಂಧಪಟ್ಟಾಗೆ ನೀವು ನ್ಯಾಷನಲ್ ಲೆವೆಲಲ್ಲೂ ಅಲ್ಲೂ ಇಲ್ಲಿ ನಿಮ್ಗೆ ಸುದ್ದಿಗಳು ಸಿಗ್ತವೆ. So that is a little bit relief ಸಿಕ್ಕಿದ್ದಂತೆ. ಯಾಕೆಂದರೆ ಈ ಇನ್ನೊಂದು ಧರ್ಮದಲ್ಲಿ ಇಂಟರ್ಫಿಯರ್ ಆಗೋದಿದೆಯಲ್ಲ ಮತ್ತೊಂದು ಧರ್ಮ, ಅದು ಎಷ್ಟರ ಮಟ್ಟಿಗೆ ಸರಿ ಅನ್ನೋ ಪ್ರಶ್ನೆ ಇದೆ. ಈ ಬಗ್ಗೆ ಕೂಡ ನಾನು ಮಾತನಾಡ್ತೀನಿ, ಇವತ್ತಲ್ಲ. ಸೊ ಇವತ್ತು ಮತ್ತೆ ಯಥಾ ಪ್ರಕಾರ ಧರ್ಮಸ್ಥಳದ ಬಗ್ಗೆನೇ ಮಾತನಾಡಬೇಕು. ಸೊ ನಿನ್ನೆ ಏನು ಪ್ರಣವ್ ಮಹಂತಿಯವರು ಸುಮಾರು 8 ಗಂಟೆಗಳ ಕಾಲ ಅವರು ಸಭೆ ನಡೆಸಿದರು. ಸಭೆ ನಡೆಸಿದ ಮೇಲೆ ಬಹಳ ಮುಖ್ಯವಾದ ಪ್ರಶ್ನೆ ಅಂದರೆ ಅಲ್ಲಿ ಮತ್ತೆ ಉತ್ಖನನ ನಡೆಸಲಾಗತ್ತಾ ಅಂತ. ಸೊ ಇಂಥ ಪ್ರಶ್ನೆ ಇದೆ. ಅದರ ಜೊತೆಗೆ you see that ಮಹಂತಿಯವರು ನೀಡಿರುವ ಸೂಚನೆ ಮತ್ತು SIT ಏನು ಮೂವ್ ಮಾಡ್ತಾ ಇದೆ ಬಹಳ ಸ್ಪಷ್ಟವಾಗಿ ಅವರೀಗ ಈ ವಾಮಾಚಾರದ ಆ್ಯಂಗಲ್ನಲ್ಲಿ ಸೊ ಈ ತನಿಖೆಯನ್ನು ಮುಂದುವರಿಸೋದಕ್ಕೆ ನಿರ್ಧರಿಸಿದಂತೆ ಕಾಣುತ್ತೆ. ಅಂದರೆ ಅಲ್ಲಿರುವ ನಿಗೂಢ ಸಾವುಗಳಿಗೂ ಸೊ ವಾಮಾಚಾರಕ್ಕೂ ಸಂಬಂಧ ಇದೆಯಾ? ವಾಮಾಚಾರ ಅಂದರೆ ನರಬಲಿ ಅಂತ, ಅಂದರೆ ನರಬಲಿ ಕೊಡುವಂತಹ ಸಂಪ್ರದಾಯ ಆ ಗ್ರಾಮದಲ್ಲಿ ಇತ್ತ. ಇದು SITಗೆ ನಿಜವಾಗಿ you see that ಚಿಂತೆಗೇನೆ ಇದು ಈಡು ಮಾಡಿದೆ. ಯಾಕೆಂದರೆ ಏನು ಒಂದು ಮಗುವಿನ ಯು ಸಿ ತಲೆಬುರುಡೆ ಹಾಗೂ ಅದರ ಸುತ್ತಲೂ ಈ ವೆಸಲ್ಸ್ಗಳು ಅದನ್ನು ಇಟ್ಟಿರೋದೇನಿದೆ ಅದು ಈ ವಾಮಾಚಾರದ ಲಕ್ಷಣಗಳನ್ನು ತೋರಿಸ್ತಾ ಇದೆ. ಸೊ ಅದರ ಜೊತೆಗೇನು 7ರಿಂದ 8, 7 ಅಂತ ಹೇಳಲಾಗ್ತಾ ಇದೆ. ಅಲ್ಲಿ ಹೆಣಗಳ ಯು ಸಿ that ಮೂಳೆಗಳು ಇನ್ನೊಂದು ಸಿಕ್ಕಿದ್ದೇನಿದೆ ಅದ್ರ ಜೊತೆಗೆ ಇದು ಈ ಮಗುವಿಂದು. ಸೊ ಆದ್ದರಿಂದ ಒಂದು ಬಹಳ ಸೀರಿಯಸ್ ಆಗಿ ಈ ಆ್ಯಂಗಲ್ನಲ್ಲಿ SIT ತನಿಖೆಯನ್ನು ಪ್ರಾರಂಭಿಸಿದೆ ವಾಮಾಚಾರಕ್ಕೆ ಸಂಬಂಧಪಟ್ಟ. ಅಂದರೆ ಈ ಪ್ರದೇಶ ಜನರಿಗೆ ಗೊತ್ತಿಲ್ಲದೆ ಅಲ್ಲಿ ವಾಮಾಚಾರ ನಡೀತಾ ಇತ್ತ. ಸೊ ಏನು 400 ಈಗಾಗಲೇ ಧರ್ಮಸ್ಥಳ ಗ್ರಾಮ ಪಂಚಾಯಿತಿಯಿಂದ ಪಡೆದ ದಾಖಲೆಗಳೇನಿವೆ ಅಲ್ಲಿ ಈ ಅನ್ಐಡೆಂಟಿಫೈಡ್ ಇದೇನಿದೆ ಶವಗಳೇನಿವೆ ಅದರ ಲೀಸ್ಟ್ ಏನು ತೊಗೊಂಡಿದ್ದಾರೆ 400 ಚಿಲ್ಲರೆ ಏನಿದೆ. ಸೊ ಈ ಅನ್ಐಡೆಂಟಿಫೈಡ್ ಸಾವು ಮತ್ತು ಈ ವಾಮಾಚಾರಕ್ಕಿರುವ ಸಂಬಂಧ ಏನು?
ಅನ್ನೋದು ಕೂಡ SIT ಮುಂದಿರೋ ಬಹಳ ಮುಖ್ಯವಾದ ಪ್ರಶ್ನೆ. ಈ ಆ್ಯಂಗಲ್ನಲ್ಲೂ ಕೂಡ SIT ಮುಂದುವರಿಯುವ ಸಾಧ್ಯತೆ ಕಾಣುತ್ತೆ. ಅದರ ಜೊತೆಗೆ ಇವತ್ತಿನ ವರದಿಗಳ ಪ್ರಕಾರ ಉತ್ಖನನ ನಡೆಸುವುದಕ್ಕೆ ಬಹುಮಟ್ಟಿಗೆ SIT ತೀರ್ಮಾನ ಮಾಡಿದಂತೆ ಕಾಣುತ್ತೆ. ಯಾಕಂದರೆ ಈ ಒಂದು ಬಂಗ್ಲೆಗುಡ್ಡ ಪ್ರದೇಶ ಏನಿದೆ ಅಲ್ಲಿ ಮೇಲ್ಗಡೆನೆ 7 ಜನ ಸಿಕ್ಕಿದೆ ಅಂದರೆ ಮಣ್ಣಿನ ಒಳಗೆ ಇರಲೇಬೇಕು ಅನ್ನೋದು. ಆ ಕಾರಣಕ್ಕಾಗಿ ಇವತ್ತು ಅಲ್ಲಿ ಈ ಪ್ರದೇಶಗಳನ್ನು ಗುರುತಿಸುವ ಕೆಲಸ ಏನಿದೆ ಆ ಕೆಲಸ ಆಗತ್ತೆ ಅಂತ ಹೇಳಲಾಗ್ತಾ ಇತ್ತು. ಬಟ್ ನಾನು ಇಲ್ಲಿ ನಿಮ್ಮ ಜೊತೆ ಮಾತನಾಡುವ ಹೊತ್ತಿಗೆ ಆ ಪ್ರದೇಶಗಳನ್ನು ಗುರುತಿಸುವ, ಮಾರ್ಕ್ ಮಾಡುವ ಕೆಲಸ ಆಯಿತೋ ಇಲ್ಲೋ ಗೊತ್ತಿಲ್ಲ. ಮೊದಲು ನಿಮ್ಗೆ ಗೊತ್ತಿದೆ, ಮೊದಲು 17 ಪಾಯಿಂಟ್ಗಳು ಏನೋ ಮಾಡಿದರು ಚಿನ್ನಯ್ಯ ಹೇಳಿ, ಅದರಲ್ಲಿ 2 ಪಾಯಿಂಟ್ನಲ್ಲಿ ಅಸ್ಥಿಪಂಜರ ಸಿಕ್ಕಿದ್ದು. ಆ 2 ಪಾಯಿಂಟ್ ಅಸ್ಥಿಪಂಜರ ಮತ್ತು ಈಗ ಸಿಕ್ಕಿರುವ 7ರಿಂದ 8 ಪಾಯಿಂಟ್ ಅಸ್ಥಿಪಂಜರ, ಅಂದರೆ ಟೋಟ್ಲಿ ಸುಮಾರು 9ರಿಂದ 10 ಪಾಯಿಂಟ್ಗಳಲ್ಲಿ ಈಗ ಅಸ್ಥಿಪಂಜರ ಸಿಕ್ಕಿದೆ. ಇದು ಕಡಿಮೆ ಅಲ್ಲ. ಈ 10 ಪಾಯಿಂಟ್ನಲ್ಲಿ ಸಿಕ್ಕಿದೆ ಅಂದರೆ ಇದು ಕಡಿಮೆ ಅಲ್ಲ ಅಂತ. ಸೊ ಈ ಅಸ್ಥಿಪಂಜರಗಳದ್ದೇನಿದೆ ಇವೆಲ್ಲ ಈ ಅನ್ಐಡೆಂಟಿಫೈಡ್ ಆದ you see that ಶವಗಳು ಏನಿವೆ ಅದ್ರದ್ದ ಅನ್ನೋದು ಕೂಡ ಕುತೂಹಲಕರವಾದ. ಆದ್ದರಿಂದ ಬೇರೆ ಬೇರೆ ಆ್ಯಂಗಲ್ನಲ್ಲಿ SIT ತನಿಖೆ ನಡೆಸಬೇಕಾಗತ್ತೆ, ಸತ್ಯ ಹೊರಗೆ ಬರಬೇಕಾಗುತ್ತೆ. ಆದರೆ ಇದ್ದಕ್ಕಿದ್ದಾಗ ನಿನ್ನೆ ಕೆಲವು ವರದಿಗಳು ಬಂದು SITಗೆ ಪ್ರಣವ್ ಮೊಹಂತಿ ಹೇಳಿಬಿಟ್ಟಿದ್ದಾರೆ ತನಿಖಾಧಿಕಾರಿಗಳಿಗೆ, ಆದಷ್ಟು ಬೇಗ ಮುಗಿಸ್ಬಿಡಿ ಮುಗಿಸ್ಬಿಡಿ ಅಂತ. That is wrong. ಅದು ಸುಳ್ಳು. ಅದು ಈ ಸುಳ್ಳು ಸುದ್ದಿಯನ್ನು ಉದ್ದೇಶಪೂರ್ವಕವಾಗಿ ಮಾಧ್ಯಮಗಳು ಹರಡ್ತಾ ಇವೆ. ಸೊ ಆ ಮೂಲಕ SITಯ ಮೇಲೆ ಒತ್ತಡ ಹೇರುವಂಥದ್ದು ಅಂತ, ಬೇಗ ಮುಗಿಸಿ ಅನ್ನೋದೇನಿದೆ ಅದು ಮೊಹಂತಿಯವರ ಹೇಳಿಕೆಯಲ್ಲ, ಈ ಮಾಧ್ಯಮದವರ ಹೇಳಿಕೆ. ಇದನ್ನು ಬೇಗ ಮುಗಿಸ್ಬಿಡ್ಬೇಕು, ಕ್ಲೋಸ್ ಮಾಡಿ ಹಾಕ್ಬಿಡ್ಬೇಕು ಅಂತ. ಕ್ಲೋಸ್ ಮಾಡಿದರೆ ಯಾರಿಗೆ ಲಾಭ ಆಗುತ್ತೆ? ಯಾರ ಆರೋಪಿತರಿದ್ದಾರೋ ಅವ್ರಿಗೆ ಲಾಭ ಆಗುತ್ತೆ. ಯಾಕೆಂದರೆ ಈ ಪ್ರಕರಣ ಬಹುಬೇಗ ಕ್ಲೋಸ್ ಆಗುವುದಲ್ಲ. ಈಗೇನು ಈ 7ರಿಂದ 8 ಜನರ ಈ ಅಸ್ಥಿಪಂಜರ ಅಸ್ಥಿ ಏನು ಸಿಕ್ಕಿದೆ, ಇದು ಈ ಪ್ರಕರಣ ಇನ್ನಷ್ಟು ಪ್ರೊಲಾಂಗ್ ಆಗುವ ಲಕ್ಷಣ ತೋರಿಸುತ್ತೆ ಹೊರತು ಬೇಗ ಮುಗಿಯೋದಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಮುಚ್ಚಾಕಕ್ಕಾಗಲ್ಲ. ಇನ್ನು ಪೊಲಿಟಿಕಲ್ ಪ್ರೆಷರ್ನಿಂದ, ಮಾಧ್ಯಮಗಳ ಪ್ರೆಷರಿಂದ ಇದನ್ನು ಮುಚ್ಚಾಕಿದರೆ ಬೇರೆ, ಅದರ it will take its own time. ಈ ಬೇರೆ ಬೇರೆ ಆ್ಯಂಗಲ್ಗಳಲ್ಲಿ SIT ತನಿಖೆಯನ್ನು ಮಾಡಬೇಕು. ಸೊ ಯಾವ್ಯಾವ ಆ್ಯಂಗಲಲ್ಲಿ ಮಾಡಬೇಕು? ಒಂದು ಹಳೆ ಪ್ರಕರಣಗಳೇನಿವೆ ಆ ಹಳೆ ಪ್ರಕರಣ ರೀಓಪನ್ ಮಾಡಬೇಕು ಬೇಡವೋ ಅನ್ನೋ ಪ್ರಶ್ನೆ ಇದೆ. ಸೊ ಇದನ್ನೆಲ್ಲ ರೀಓಪನ್ ಮಾಡಿದರೆ ಆಗ it will take time, ಬಹುಬೇಗ ಮುಗಿಯಲ್ಲ. ಈ ಸೌಜನ್ಯ ಪ್ರಕರಣದಿಂದ ಪದ್ಮಲತಾ ಪ್ರಕರಣ, you see that ಆನೆ ಮಾವುತ ನಾರಾಯಣ ಅವರ ಸಹೋದರಿ ಎಲ್ಲ ಪ್ರಕರಣಗಳನ್ನು SIT ತನಿಖೆ ಮಾಡಿದರೆ it will take its own time. ಇಲ್ಲಪ್ಪ ಮುಚ್ಚಾಕ್ಬೇಡ ಅಂತಂದರೆ ಆಗ ಸರ್ಕಾರವನ್ನು ಪ್ರಶ್ನಿಸಬೇಕಾಗತ್ತೆ. ಯಾಕೆಂದರೆ ತನಿಖೆಯನ್ನು ಮಾಡದೆ ಈ ಕಣ್ಣೊರೆಸುವ ತಂತ್ರವನ್ನು ಮಾಡಿದರೆ Congress government will face the music ಅಂತ. ಈಗ ಜನ ಈ ಕಣ್ಣೊರೆಸುವ ತಂತ್ರವನ್ನು ಒಪ್ಪುವ ಚಾನ್ಸಸ್ ಇಲ್ಲ. ಜನ ಎಚ್ಚರಗೊಳ್ತಾ ಇದ್ದಾರೆ. ಯಾರ್ಯಾರು ಈ ಭಯಗ್ರಸ್ತರಾಗಿದ್ದಾರೋ, ಸುಮ್ಮನಿದ್ದರು, ಅವರೆಲ್ಲ ಹೊರಗೆ ಬರ್ತಿದ್ದಾರೆ. ಈ ಭಾಳ ಜನ ಕೇಳ್ತಾರೆ, ಏನ್ರಿ ದಿನಕ್ಕೊಬ್ಬನು ಬಂತಾನೆ ಹೇಳ್ತಾನೆ, ಅವ್ರು ಹೇಳಿಕೆ ಪಡ್ಕೊತಾರೆ, ಏನು ಮಾಡ್ತಿದ್ದಾರೆ ಇವರು ಅಂತ. ಹೌದು, ಯಾಕೆಂದರೆ ಇದುವರೆಗೆ ಸುಮ್ಮನಿದ್ದವರು ಅವರು ಹೊರಗಡೆ ಬರ್ತಾ ಇದ್ದಾರೆ, ತಮಗೆ ಗೊತ್ತಿರುವುದನ್ನು ಹೇಳುವ ಧೈರ್ಯವನ್ನು ತೋರಿಸ್ತಾ ಇದ್ದಾರೆ. SIT ರಚನೆಯ ನಂತರ ಅವರಿಗೆ ಈ ಧೈರ್ಯ ಬಂದಿದೆ. ಆದ್ದರಿಂದ ಅವರು ಬಂದ ಮೇಲೆ ಅದರಲ್ಲಿ ಸತ್ಯ ಹೇಳುವವರು ಯಾರು, ಯಾವುದು ಸತ್ಯ ಸುಳ್ಳು ಅನ್ನೋದನ್ನೆಲ್ಲ SIT ತನಿಖೆ ಮಾಡಲೇಬೇಕಾಗತ್ತೆ. ಅದಕ್ಕೆ ಸಮಯ ಬೇಕಾಗುತ್ತೆ. ಸೊ ನಾನು ಯಾರಿಗೂ ಹೇಳ್ತಾ ಇದ್ದೆ, ಅದೆಲ್ಲ ಹೋಗ್ಬಿಟ್ಟು ನಾವು ಮೇಕಪ್ ಮಾಡ್ಕೊಂಡು ಸ್ಟುಡಿಯೋದಲ್ಲಿ ಕೂತ್ಕೊಂಡು ದೇಶವನ್ನು ಉದ್ದೇಶಿಸಿ ಭಾಷಣ ಮಾಡೋದಂಗಲ್ಲ. ಪ್ರಧಾನಿ 8 PM ಮಾಡ್ತಾರಲ್ಲ ಭಾಷಣನ, ಅದೇ ರೀತಿ ಯಾರು ಬರ್ಕೊಟ್ಟಿದ್ದು ಈ ಆ್ಯಂಕರ್ಗಳು ಹೋಗಿ ಕೂತ್ಕೊಬಿಡೋದು, ಅವರಿಗೆ ಹಿಂದೆ PCR ಅಂತ ಇರುತ್ತೆ, ಅಲ್ಲಿ ಹೇಳೋರು ಬರ್ತಾರೆ. ಈ ಭಾಳ ಜನ ಈ ಮೇನ್ ಸ್ಟ್ರೀಮ್ ಆ್ಯಂಕರ್ಗಳಿದ್ದಾರಲ್ಲ, ಸೀನಿಯರ್ ಆ್ಯಂಕರ್ ಕ್ಲೇಮ್ ಮಾಡ್ತಾರೆ, ಎಲ್ಲ ಅವರು ಬುದ್ಧಿಯಿಂದ ಹೇಳ್ತಾರೆ, ದಯವಿಟ್ಟು ತಿಳ್ಕೊಬೇಡಿ. ಹಿಂದೆ ನನಗೆ ಹೇಳ್ತಾ ನನಗೆ ಗೊತ್ತಿರುವ ಹಾಗೆ ಹಿಂದೆ PCR ಅಂತ ಇರುತ್ತೆ, ಅಲ್ಲಿ ಕೂತವ್ರು ಹಿಂಗೆ ಕೇಳಿ ಹಿಂಗೆ ಕೇಳಿ ಅನ್ಬೇಕು, ಇವ್ರು ದೊಡ್ಡವ್ರ ಟೈಪ್ ಮುಖ ಹಿಂಗೆ ಮಾಡ್ಕೊಂಡು ಕೇಳ್ತಿರ್ತಾರೆ. ಸೊ ಅದರಿಂದ ಇವರು ಈ ರೀತಿ ಕೆಲಸ ಅಲ್ಲ ಅದು. ತನಿಖೆ ಮಾಡೋದು it will take its own time, ಅದಕ್ಕೆ ಸಮಯ ಹಿಡಿಯುತ್ತೆ, ಫಾಲೋಅಪ್ ಮಾಡಬೇಕಾಗತ್ತೆ, ಇನ್ನೊಂದು ಮಾಡಬೇಕಾಗತ್ತೆ, ಮತ್ತೊಂದು ಯಾಕ್ರೆ ಇನ್ನೂ ಮಾಡಿಲ್ಲ ಯಾಕ್ರೆ. ಸೊ ಈ BJPಯವರು ಕೇಳಿದ ಹಾಗೇನೆ ಈ ಮಾಧ್ಯಮಗಳು ಕೇಳೋಕ್ಕೆ ಪ್ರಾರಂಭ ಮಾಡಿದೆ. ಅಂದರೆ ಮಾಧ್ಯಮಗಳು ಮೊದಲಿಂದ BJP ಧ್ವನಿಯಲ್ಲೇ ಮಾತನಾಡೋದು, ಸಂಘ ಪರಿವಾರದ ಧ್ವನಿಯಲ್ಲೇ ಮಾತನಾಡೋದು. ಸೊ ಆದ್ದರಿಂದ ಎಸ್ ಕೇಳಿದ್ರು. ಅದರ ನಡುವೆ ನಾನು ನಿನ್ನೆ ತಮ್ಮ ಜೊತೆ ಮಾತನಾಡಿದ್ದೆ. ಸೊ ಮಾತನಾಡಿದಾಗ ಹೇಳಿದ್ದೆ ನಾನು, ಸೊ ಸಂಘ ಪರಿವಾರದ ಎರಡು ಗುಂಪುಗಳ ನಡುವಿನ ಪೈಪೋಟಿ ಈ ಸ್ಥಿತಿಗೆ ಬಂದಿದೆ ಹೇಗೆ, BJP ಮಧ್ಯದ ರಾಜ್ಯ BJP ಸಿಕ್ಕಂಡು ಹೇಗೆ ಒದ್ದಾಡ್ತಾ ಇದೆ ಅನ್ನೋದನ್ನು ನಿಮ್ಗೆ ಹೇಳಿದ್ದೆ. ಸೊ ಅದಿಲ್ಲ ಅಂತಂದರೆ ತಾವು you go back and ನನ್ನ UC ಅಕೌಂಟ್ನಲ್ಲಿ Shashidhar Bhat, ಅದರಲ್ಲಿ ನೀವು ಯೂಟ್ಯೂಬ್ನಲ್ಲಿ ನೋಡ್ಬೋದು. ಸೊ ಏನು ಅಂತಂದರೆ ನಾನು ಹೇಳಿದೆ ಈ ಧರ್ಮಸ್ಥಳದ ಬಂಗಾರ ಭಟ್ರ ಕತೆ, ಬಂಗಾರ ದುಡ್ಡು ಕದ್ದುಬಿಟ್ಟು ಇದು ಮಾಡಿದ್ದು ಅಂತ, ಅದ್ರ ಬಗ್ಗೆ ಹಲವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. I am thankful to them. So ಅದರ ಕಥೆಯನ್ನು ಹೇಳಿದ್ದಾರೆ. ಸೊ ಕೆಲವರು ಹೇಳಿದ್ದಾರೆ ಬಂಗಾರ ಕದೀತಿರಲಿಲ್ಲ ಬಂಗಾರ ಭಟ್ರು, ಅವರು ದುಡ್ಡು ಕದೀತಿದ್ರು, ಆ ದುಡ್ಡು ಕದಿದ್ದಕ್ಕೆ ಸಿಕ್ಕಾಕೊಂಡ್ರು. ಸೊ ಸಿಕ್ಕಾಕೊಂಡಿದ್ದಕ್ಕಾಗಿ ಸೊ ಹೆಗಡೆಯವರು ಅವ್ರನ್ನ ಹಿಡಿದು ಅವರು ಏನೇನು ಆಸ್ತಿ ಮನೆಯೆಲ್ಲ ಮಾಡಿದರು ತಗೊಂಡಿದ್ರು ಅಂತ. ಸೊ ಆ ಕಾರಣಕ್ಕಾಗಿ you see that Kalladka ಭಟ್ರಿ, ಪ್ರಭಾಕರ್ ಭಟ್ರಿಗೆ ಧರ್ಮಸ್ಥಳವಾಗಿ ಭಿನ್ನಾಭಿಪ್ರಾಯ ಬಂತು ಅನ್ನೋದನ್ನು ನಾನು ನಿನ್ನೆ ಹೇಳಿದೆ. ಅದಾದಮೇಲೆ ಇದ್ರ ಕುರಿತು ಹಲವಾರು ಟೆಲಿಫೋನ್ ಕರೆಗಳು ನನಗೆ ಬಂದವು. ಸೊ ಬೆಳ್ತಂಗಡಿಯಿಂದ ನನಗೆ ಬಂತು, ಕಾರ್ಕಳದಿಂದ ಬಂತು, ಎಲ್ಲ ಕಡೆಯಿಂದ ಹಲವರು ನನಗೆ ದೂರವಾಣಿ ಕರೆ ಮಾಡಿ ಅಲ್ಲಿ ಗೊತ್ತಿದ್ದವರು. ಸೊ ಇಡೀ ಈ ಸ್ಟೋರಿ ಏನಿದೆ, ಈ ಸ್ಟೋರಿ ನಾನು ಮಾಡಿ ಈ ಸ್ಟೋರಿಯನ್ನು ಎಪ್ರಿಸಿಯೇಟ್ ಮಾಡಿದ್ರು ಭಾಳಷ್ಟು ಜನ. Yes, you are perfect sir, ಇದೇ ಕಾರಣ ಇವ್ರ ನಡುವೆ ನಡೀತಾ ಇದೆ ಅಂತ. ಸೊ ಅದ್ರ ಜೊತೆಗೆ ನನಗೆ ಪ್ರೀತಿ ತೋರಿಸಿ ಏನು ರಿಯಾಕ್ಟ್ ಮಾಡಿಬಿಟ್ಟು, ಸರ್ you continue, ನಾವಿದ್ದೀವಿ, ಸತ್ಯವನ್ನು ಹೇಳಿ ಅಂತ. ಸೊ ನನಗೆ ಯಾರನ್ನೂ ದೂಷಿಸಬೇಕು ಅನ್ನೋದು ನನ್ನ ಉದ್ದೇಶ ಅಲ್ವೇ ಅಲ್ಲ. ನನಗೆ ಗೊತ್ತಿಲ್ಲ ಇಂಥವ್ರು ಮಾಡಿದ್ದಾರೆ ಅಂತ ನಾನು ಹೇಳಲಾರೆ, ಆದರೆ ಅದರ ನೈತಿಕ ಜವಾಬ್ದಾರಿ ತಗೊಳ್ಬೇಕಾದವ್ರು ಯಾರು ಅನ್ನೋ ಮಾತನ್ನು ಹೇಳಿದ್ದೀನಿ. ಆ ಪ್ರದೇಶದ ಮುಖ್ಯಸ್ಥರು ಏನಿದ್ದಾರೆ ಅವ್ರು ಯಾಕೆ, ಅವ್ರು ಯಾಕೆ ನೈತಿಕ ಜವಾಬ್ದಾರಿಯನ್ನು ಹೊರ್ತಾ ಇಲ್ಲ? ಅವ್ರು ಯಾಕೆ ನ್ಯಾಯಯುತ ತನಿಖೆ ನಡೀಲಿ ಅಂತ ಹೇಳ್ತಾ ಇಲ್ಲ? ಅದ್ರ ಬದಲು why is trying to create ಸಿಂಪತಿಯನ್ನು ಯಾಕೆ ಟ್ರೈ ಮಾಡ್ತಾಯಿದ್ದಾರೆ? ಇಂಥ ಪ್ರಶ್ನೆಗಳು ನನಗಿವೆ. ಅದರ ಜೊತೆಗೆ ರಾಜಕಾರಣಿಗಳನ್ನು ಕರೆಸೋದು, ಇವರೆಲ್ಲ ಪಕ್ಷದವರು ಓಡಿ ಬರೋದು, ಅಲ್ಲಿ ಬಂದು ಅಂಗಿ ಬಿಚ್ಕೊಂಡು ಸ್ನಾನ ಮಾಡಿ ಹಣೆಗೆ ವಿಭೂತಿನ ಹಚ್ಕೊಂಡು ಅಲ್ಲಿ ಕಾಲು ಬುಡಕ್ಕೆ ನಿಂತ್ಕೊಳ್ಳೋದು, ಸೊ ಏನೋ ಆಗೋಯ್ತು ಅನ್ನೋ ಟೈಪು ಅವರು ದೊಡ್ಡವರು ಹೇಳ್ತಾ ಹೋಗೋದು. You see that these why, ಇದು ಯಾಕೆ ಬೇಕಿತ್ತು ಇದೆಲ್ಲ? ಇದು ಅಗತ್ಯ ಇತ್ತ? ದೊಡ್ಡವರಿಗೂ ಅಗತ್ಯ ಇರಲಿಲ್ಲ, ರಾಜಕೀಯ ಪಕ್ಷಗಳಿಗೂ ಅಗತ್ಯ ಇರಲಿಲ್ಲ. ಸತ್ಯ ಹೊರಗಡೆ ಬರಲಿ ಅಂತ ಸುಮ್ಮನೆ ಕೂತಿದ್ರೆ ಸಾಕು, SIT ತನಿಖೆ ಮಾಡ್ತಿತ್ತು. ಅದರಿಂದ ಈ ಭಾಳ ಮುಖ್ಯವಾದ ಪ್ರಶ್ನೆ ಏನು ಗೊತ್ತಾ? ನಾನು ಹೇಳಿದೆ ನಿಮಗೆ, SIT ತನಿಖೆ it will take own times, ಆದರೆ ಅದು ಬಹುಬೇಗ ಮುಗಿಸುವಂತೆ ಪ್ರಣವ್ ಮೊಹಂತಿಯವರು ಸೂಚಿಸಿದ್ದಾರೆ ಅಂತ ಮೇನ್ ಸ್ಟ್ರೀಮ್ ಮೀಡಿಯಾ ಹೇಳ್ತಿದೆಯಲ್ಲ, ಸುಳ್ಳು. He never said that. ಅವರು ಕೊಲಂಕ್ 8 ತಾಸುಗಳ ಕಾಲ ಎಲ್ಲ ಮಾಹಿತಿಯನ್ನು ತಗೊಂಡಿದ್ದಾರೆ. ಮಾಹಿತಿಯನ್ನು ತೆಗೆದುಕೊಂಡು ತನಿಖೆ ಮುಂದೆ ಹೇಗೆ ಒರೆಸ್ಬೇಕು, ಯಾವ್ಯಾವ ಆ್ಯಂಗಲ್ನಲ್ಲಿ ಒರೆಸ್ಬೇಕು ಅಂತ ಹೇಳಿದ್ದಾರೆ. ಸೊ ಅದರಿಂದ ಈ ತನಿಖೆಯನ್ನು ಬೇಗ ಮುಗಿಸಿ ಅನ್ನೋದೇನಿದೆ ಅದು ಒಂದು BJPಯವರ ಒತ್ತಡ, ಇನ್ನೊಂದು ಕಾಂಗ್ರೆಸ್ನ ಒಳಗಡೆ ಇರುವವರೇ ಯಾರನ್ನು ರಕ್ಷಣೆ ಮಾಡಿಕೊಂಡಿದ್ದಾರೋ ಅವರ ಒತ್ತಡ, ಅದರ ಜೊತೆಗೆ ಮಾಧ್ಯಮ, ಇವರ ರಕ್ಷಣೆಗೆ ಇದ್ದಂಥ ಮಾಧ್ಯಮ, ಮೇನ್ ಸ್ಟ್ರೀಟ್ ಮಾಧ್ಯಮ, ಅವ್ರದ್ದು ಒತ್ತಡ. ಸೊ ಇವರು ಈ ಪ್ರೆಷರನ್ನು SIT ಮೇಲೆ ಹೇರ್ತಾ ಇದ್ದಾರೆ. ಈಗ ಬಹಳ ಮುಖ್ಯವಾಗಿ ನ್ಯಾಯಯುತವಾದ ತನಿಖೆ ನಡೀಬೇಕು ಅಂತಂದರೆ SITಗೆ ಸ್ವತಂತ್ರವಾಗಿ ತನಿಖೆ ನಡೆಸುವಂಥ ಅಧಿಕಾರವನ್ನು ಕೊಡಬೇಕು. These people should not interfere, they should not instruct. Instruction ಕೊಡುವ ರೀತಿಯಲ್ಲಿ ನಡೀತಾ ಇದೆ ಈಗ. ಆ ಮೂಲಕ SITಯನ್ನು ದುರ್ಬಲಗೊಳಿಸುವ ಒಂದು ಯತ್ನ. SITಯನ್ನೇ ದುರ್ಬಲಗೊಳಿಸ್ಬಿಟ್ರೆ ಆವಾಗ ಯಾರ್ಯಾರು ಆರೋಪಿತರಿದ್ದಾರೆ, ಯಾರೇ ನಿಜವಾಗಿ ಕೃತ್ಯವನ್ನು ಎಸಗಿದ್ದಾರೆ ಅವ್ರನ್ನ ಬಚಾವ್ ಮಾಡ್ಬೋದು.
ಅಲ್ವಾ? ಸೊ ಇಡೀ ನೀವು ನಾನು ಹೇಳಿದಾಗೆ ನೀವು ಪದ್ಮಲತಾ ಪ್ರಕರಣ ಇರಲಿ, ಸೌಜನ್ಯ ಪ್ರಕರಣ ಇರಲಿ, ಆನೆ ಮತ್ತು ಈ ಪ್ರಕರಣದಲ್ಲಿ ಯಾರು ಆರೋಪಿತರು, ಯಾರು ಮಾಡಿರ್ಬೋದು ಅನ್ನೋ ಸತ್ಯ ಏನಿದೆ ಅದು ಆ ಪ್ರದೇಶದ ಭಾಳಷ್ಟು ಜನರಿಗೆ ಗೊತ್ತಿದೆ. ನೀವು ಅವ್ರ ಹತ್ರ ಮಾತಾಡಿದರೆ, ಆದರೆ ಅವ್ರನ್ನ ಹೇಳುವ ಧೈರ್ಯ ಇಲ್ಲ. ಸೊ ಈ ಬಗ್ಗೆ ನನಗೂ ಕೂಡ ಹಲವರು ಹೇಳಿದ್ರು ಅಂತ ನಿಮ್ಗೆ ಹೇಳಿದೆ. ಆದರೆ ಅವ್ರು ಹೇಳಿದ್ದೆಲ್ಲ ನಾನು ಹೇಳಲಾರೆ, ಯಾಕೆಂದರೆ ಆ ಕುರಿತು ಸಾಕ್ಷ್ಯಾಧಾರಗಳಿಲ್ಲ. ಆದರೆ ಆ ಪ್ರದೇಶದ ಜನರ ಮನಸ್ಸಿನಲ್ಲಿ ಏನಿದೆ, ಅವರು ಏನನ್ನು ಕಂಡುಕೊಂಡಿದ್ದಾರೆ ಅನ್ನೋದು ಅವರ ಜೊತೆ ಮಾತನಾಡಿದರೆ ಗೊತ್ತಾಗುತ್ತೆ, ಆ ಪ್ರದೇಶದ ಜನರ ಜೊತೆ ಮಾತನಾಡಿದರೆ. ಹಾಗೆಯೇ ಆ ಪ್ರದೇಶದಿಂದ ವಲಸೆ ಹೋದಂಥ ಜನ ಇದ್ದಾರೆ, ಅವರು ಬೇರೆ ಬೇರೆ ಹುದ್ದೆಗಳಲ್ಲಿ ಹೊರಗಡೆ ಕೆಲಸ ಮಾಡೋರಿದ್ದಾರೆ. ಹಾಗೆಯೇ ಧರ್ಮಸ್ಥಳದ ಮೂಲ ಏರಿಯಾಗಳೇನಿದೆ, ಆ ಪ್ರದೇಶ ಏನಿದೆ, ಅಲ್ಲಿ ತಮ್ಮ ಮನೆಗಳನ್ನು ಕಳೆದುಕೊಂಡವರಿದ್ದಾರೆ, ಆಸ್ತಿಯನ್ನು ಕಳೆದುಕೊಂಡವರಿದ್ದಾರೆ, ಅವರು ಬೇರೆ ಬೇರೆ ಕಡೆ ಆ ಪ್ರದೇಶವನ್ನೇ ಬಿಟ್ಟು ಹೋದವರಿದ್ದಾರೆ. ಅವರಲ್ಲಿಯೂ ಕೂಡ ಕೆಲವರು ನನ್ನ ಜೊತೆ ಮಾತನಾಡಿದ್ದಾರೆ, ಅವರು ತಮ್ಮ ನೋವನ್ನು ಹೇಳ್ಕೊಂಡಿದ್ದಾರೆ. ಸೊ ಅದರಲ್ಲಿ ಒಬ್ಬರು ಎಲ್ಲವನ್ನೇ ಹೇಳಿಬಿಟ್ಟು ನಾನು ಹೇಳಿದೆ, ಈ ಬಗ್ಗೆ ನಾನು ಮಾತನಾಡಲ್ಲ ಅಂತ. ಸರ್ ಸಮಯ ಬರಲಿ ಸರ್, ಪ್ಲೀಸ್ ಅಲ್ಲಿವರೆಗೆ ವೇಟ್ ಮಾಡಿ ಸರ್, ನಾವು ಅನುಭವಿಸ್ಬಿಟ್ಟಿದ್ದೀವಿ ಸರ್. ಈಗ ನಾನೀಗ ಆ ಊರಿಂದ ಬಿಟ್ಟು ನೂರಾರು ಕಿಲೋಮೀಟ್ರ್ ಏನು ಸಾವಿರಾರು ಕಿಲೋಮೀಟ್ರ್ ದೂರದಲ್ಲಿ ನಾನು ಕೆಲಸ ಮಾಡ್ಕೊಂಡು ಬದುಕ್ತಾ ಇದ್ದೀನಿ. ನನಗದನ್ನ ಈಗ ನಿಮ್ಗೆ ಹೇಳುವ ಧೈರ್ಯ ಬಂದಿದೆ, ಆದರೆ ಅದನ್ನು ಒಂದು ಇದರ ಹಂತಕ್ಕೆ ತಗೊಂಡು ಹೋಗೋದಕ್ಕೆ ನನಗೆ ಇನ್ನೂ ಸ್ವಲ್ಪ ಮಾನಸಿಕವಾಗಿ ಸಿದ್ಧ ಆಗಬೇಕು ಅಂತ ಒಬ್ಬರು ಹೇಳಿದರು. ಸೊ ಹಾಗೆಯೇ ಅಲ್ಲಿ ನಡೀತಿರೋ ಎಲ್ಲ ಚಟುವಟಿಕೆ ಏನಿದೆ, ಆ ಚಟುವಟಿಕೆ ಬಗ್ಗೆ ನಿಜವಾದ ಚಟುವಟಿಕೆಯನ್ನು ಮಾಹಿತಿ ನೀಡುವುದಕ್ಕೂ ಕೂಡ ಜನ ಸಿದ್ಧರಾಗಿದ್ದಾರೆ. It is a very positive thing. ನನ್ನ ಹತ್ರ ಭಾಳಷ್ಟು ಜನ ಫೋನ್ ಮಾಡಿ ಅವ್ರು ಹೇಳ್ತಾರೆ, ಹೀಗಾಗ್ತಾಯಿದೆ ಸರ್, ಹೀಗಾಗ್ತಾಯಿದೆ, ಹೀಗಾಗ್ತಾಯಿದೆ, ಹೀಗೆ ನಡೀತಾ ಇದೆ, ಹೀಗಾಗ್ಬೋದು, ಇಲ್ಲಿ ಹೀಗಾಗಿತ್ತು, ಇಂಥ ಮಾಹಿತಿಯನ್ನು ಕೂಡ ಹಂಚ್ಕೊತಿದ್ದಾರೆ. ಅದ್ರ ಜೊತೆಗೆ ಇದರಿಂದ ಆಗಿರೋ ಭಾಳ ಮುಖ್ಯವಾದ ಪ್ರಶ್ನೆ ಏನು ಗೊತ್ತಾ? ಜನ ಮೇನ್ ಸ್ಟ್ರೀಮ್ ಮೀಡಿಯಾವನ್ನು ಬಾಯಿಗೆ ಬಂದಂಗೆ ಬೈತಾ ಇದ್ದಾರೆ. ಭಾಳಷ್ಟು ಜನ ನಾನು ಕಳಿಸಿದವರು ಈ ನೇಪಾಳದ ಒಂದು ವಿಡಿಯೋವನ್ನು ನಾನು ಕಳಿಸ್ಕೊಟ್ರು. ನೇಪಾಳದಲ್ಲಿ ಏನು ಈ ಕ್ರಾಂತಿ ಜಗಳ ಇನ್ನೊಂದು ಮತ್ತೊಂದು ಆಯ್ತಲ್ಲ ಸರ್ಕಾರ, ಆಗ ಭಾರತೀಯ ಪತ್ರಕರ್ತರನ್ನು ಇಸಿ ಬಡಿದಿರುವ, ಕೆನ್ನೆಗೆ ಬಾರಿಸಿರುವ ಒಂದು ವಿಡಿಯೋ ಅದು. ಸೊ ಹೇಗೆ ಇವರು ಈ ಗೋಧಿ ಮೀಡಿಯಾ ಕಂಪನಿ ಮಾಡ್ತಿದ್ದರು ಅನ್ನೋದು, ಸೊ ನೇಪಾಳಕ್ಕೆ ಹೋಗಿ ಮಾಡ್ತಾಯಿದ್ದು, ಅಲ್ಲಿ ಇಸಿ ಭಾರತೀಯ ಮೀಡಿಯಾದವರು ಹೊಡೆತ ತಿಂದರು. ಆ ವಿಡಿಯೋವನ್ನು ಕೆಲವರು ನನಗೆ ಕಳಿಸ್ಕೊಟ್ಬಿಟ್ಟು, ಸರ್ ಇಂಡಿಯಾದಲ್ಲೂ ಈ ಸಿಚುವೇಶನ್ ಬರುತ್ತೆ, ಇಸಿ ಜನ ಸಿಟ್ಟು ಬಂದರೆ ಜನರಿಗೆ ಅವರು ಮಾಧ್ಯಮದವ್ರನ್ನ ನಿಲ್ಲಿಸಿ ಹೊಡೆಯೋದಕ್ಕೂ ಹಿಂದೆ ಮುಂದೆ ನೋಡಲ್ಲ ಅಂದರು. ನನಗೆ ಇದು ಭಯ ಆಯಿತು. ಈಗ ಯಾರೋ ಒಬ್ಬರೇ ಇಬ್ಬರು ನನಗೆ ಹೇಳಿರ್ಬೋದು, ಬಟ್ ಅದು ಒಂದು ರೀತಿ ಸಮೂಹ ಸನ್ನಿಯಾಗಿ ಸ್ಪ್ರೆಡ್ ಆದರೆ ಜನ ಮಾಧ್ಯಮದವ್ರನ್ನ ರಸ್ತೆಯಲ್ಲಿ ನಿಲ್ಲಿಸಿ ಹೊಡಿತಾರೆ ಅಂತ. ಯಾಕೆಂದರೆ ಒಂದು ಮಾಧ್ಯಮ ನೀವು ಯಾರ ಪರವಾಗಿ ನಿಂತಿರ್ತೀರಿ? ಯಾವುದೋ ಒಂದು ಕ್ರಿಮಿನಲ್ ಘಟನೆ ನಡೆದಿರುತ್ತೆ, ಅಲ್ಲಿ ನಾವು ನೊಂದವ್ರ ಪರವಾಗಿ ನಿಲ್ಲಬೇಕು, ಆರೋಪಿತರ ಪರವಾಗಿ ನಿಲ್ಲಬೇಕು ಮಾಧ್ಯಮ.
ಮಾಧ್ಯಮ ದೊಡ್ಡವರ ಪರವಾಗಿ ನಿಂತ್ಕೋಬೇಕು, ನೋವು ಉಂಡವ್ರ ಪರವಾಗಿರಬೇಕು. ನಾವು ಸಮಾಜದಲ್ಲಿ ಮೇಲ್ಜಾತಿಯವರ ಪರವಾಗಿರಬೇಕು, ದಲಿತರು, ದುರ್ಬಲ ವರ್ಗದವರು, ಹಿಂದುಳಿದ ವರ್ಗದ ಪರವಾಗಿರಬೇಕು. ಸಂವಿಧಾನ ನಮಗೆ ಇನ್ ಫೋರ್ತ್ ಎಸ್ಟೇಟ್ ಅಂತೇಳಿ ನಮಗೆ ಕೊಟ್ಟ ಜವಾಬ್ದಾರಿ ಇದೆಯಲ್ವ. ನಾವು ಪತ್ರಿಕೋದ್ಯಮ ಕೆಲಸ ಮಾಡುವಾಗ ನಾವು ನಮ್ಮ ಜಾತಿಯನ್ನು ಮರಿಬೇಕು, ನಾವು ನಮ್ಮ ವರ್ಣವನ್ನು ಮರಿಬೇಕು, ನಾವು ನಮ್ಮ ಭಾಷೆಯನ್ನು ಮರಿಬೇಕು. ನಾವು ಎಲ್ಲವನ್ನ ಮರೆತು ಕೇವಲ ಸತ್ಯ ಇದೆಯಲ್ಲ, ಸತ್ಯ ಒಂದೇ ನಮಗೆ ಮುಖ್ಯ ಆಗಬೇಕು. ನಾವು ಈ ಒಂದು ಬಟ್ಟಂಗಿ ರಾಜಕಾರಣವನ್ನು ಮರೆತು ಮತ್ತು ಪ್ರಭುತ್ವವನ್ನು ಸದಾ ಪ್ರಶ್ನಿಸ್ತಿರ್ಬೇಕು. ಪ್ರಭುತ್ವವನ್ನು ಪ್ರಶ್ನಿಸ್ತಾ ಇಂತಹ ಘಟನೆಗಳು ನಡೆದಾಗ ಯಾರು ಇನ್ವಾಲ್ವ್ ಆಗಿದ್ದಾರೆ, ಇಂಥವರು ಮಾಡಿರಬಹುದು ಒಂದು ಸಣ್ಣ ಸಂಶಯ ಒಬ್ಬ ಪತ್ರಿಕೋದ್ಯಮಿಗಿರಬೇಕು. ನನಗೆ ಸಂಶಯವೇ ಇಲ್ಲ, ಅವ್ರು ಯಾರೂ ಮಾಡಿರೋಕ್ಕೆ ಸಾಧ್ಯ ಇಲ್ಲ, ಇದೆಲ್ಲ ಹಾಗೆ ಗಡ್ಸ್ ಹೋಗಿದೆ. ಹಾಗೆಯೇ ಇನ್ನೊಂದಿಷ್ಟು ಕಾಲ ಬಂದರೆ ಈ ಮಾಧ್ಯಮಗಳು ಏನು ಹೇಳ್ಬೋದು ಅಂದರೆ, ಪದ್ಮಲತಾ ಅನ್ನುವರು ಹುಟ್ಟಿರಲೇ ಇಲ್ಲ, ಸೌಜನ್ಯನೂ ಹುಟ್ಟಿರಲಿಲ್ಲ, ಸುಳ್ಳದು. ಕಮ್ಯುನಿಸ್ಟರು ಹಾಗೂ ಇವರು ಸೇರಿ ಮಾಡ್ತಾ ಇರೋದು ಅದು. ಅವರೂ ಹುಟ್ಟಿರಲಿಲ್ಲ, ಪದ್ಮಲತಾ ಇಲ್ಲ, ಸೌಜನ್ಯ ಇಲ್ಲ, ಆನೆ ಮಾವುತ ಇರಲಿಲ್ಲ, ಅವ್ರ ಸಹೋದರಿ ಇರಲಿಲ್ಲ, ಯಾರೂ ಇಲ್ಲ, ಅದೆಲ್ಲ ಸುಳ್ಳು, ಅಷ್ಟು ಸುಳ್ಳು. ಇದನ್ನು ಈ ನಗರ ನಕ್ಸಲೈಟು ಸ್ಪ್ರೆಡ್ ಮಾಡಿದ್ದಾರೆ, ಇದನ್ನು ಸ್ಪ್ರೆಡ್ ಮಾಡಿದವರೇ ಇವರು, ಇದೆಲ್ಲ ಸುಳ್ಳು ಅಂತ ಮಾಧ್ಯಮ ಹೇಳೋಕ್ಕೆ ಪ್ರಾರಂಭ ಮಾಡ್ತವೆ. ಸದ್ಯದಲ್ಲೂ ಪ್ರಾರಂಭ ಮಾಡ್ಬೋದು. ಈ ಕೇಸೇನು ಇನ್ನೂ ಸ್ವಲ್ಪ ದೀರ್ಘಕಾಲ ನಡೆಯುವ ಎಲ್ಲ ಚಾನ್ಸಸ್ ಕಾಣುತ್ತೆ. ಇನ್ನೊಂದು ಸ್ವಲ್ಪ ಕಾಲ ನಡೆದರೆ ಈ ಹಪಹಪಿಕೆ ಇದೆಯಲ್ಲ, ಈ ದೊಡ್ಡವರ ರಕ್ಷಕರಿಗೆ ಪ್ರಾರಂಭ ಆಗುತ್ತೆ ಅಂತ ಅವರು ತಡ್ಕೊಳಕ್ಕಾಗಲ್ಲ. ಆವಾಗ ಇಂಥದ್ದನ್ನ ಸ್ಪ್ರೆಡ್ ಮಾಡೋಕ್ಕೆ ಶುರು ಮಾಡ್ತಾರೆ. ಇದೆಲ್ಲ ಭ್ರಮೆ, ಸೌಜನ್ಯ ಇರಲೇ ಇಲ್ಲ, ಅವ್ರ ಅಮ್ಮ ಸುಳ್ಳು ಹೇಳ್ತಿದ್ದಾಳೆ, ಅವರೆಲ್ಲ ಸುಳ್ಳು ಹೇಳ್ತಿದ್ದಾಳೆ, ಆ ಸುಜಾತ ಭಟ್ರ ಟೈಪೇ ಸುಳ್ಳು ಹೇಳ್ತಿದ್ದಾಳೆ, ಇರಲಿಲ್ಲ, ಪದ್ಮಲತಾನೂ ಇರಲಿಲ್ಲ. ಅದು ದೊಡ್ಡವರನ್ನ ಆ ಕ್ಷೇತ್ರದ ಗೌರವವನ್ನು ನಾಶಪಡಿಸುವುದಕ್ಕೆ ನಡೆಸ್ತಿರೋ ತಂತ್ರ. ಈ ತಂತ್ರಕ್ಕೆ ಇದಕ್ಕಾಗಿ ಪಾಕಿಸ್ತಾನದವರು ದುಡ್ಡು ಕೊಡ್ತಿದ್ದಾರೆ, ಮುಸ್ಲಿಂ ಕಂಟ್ರಿಗಳು ಕೊಡ್ತಿದ್ದಾರೆ, ಕ್ರಿಶ್ಚಿಯನ್ ಕಂಟ್ರಿಗಳು ಕೊಡ್ತಿದ್ದಾರೆ, ಇವರೆಲ್ಲ ಕೊಡ್ತಿದ್ದಾರೆ ಅಂತ ಸ್ಟಾರ್ಟ್ ಮಾಡ್ತಾರೆ. ಅವ್ರಿಗೇನು ಬೇರೆ ಕೆಲಸ ಇಲ್ಲ, ಇಂಡಿಯಾದ್ದು ಯಾವುದೋ ಧರ್ಮಕ್ಷೇತ್ರ ನಾಶಪಡಿಸ್ಬೇಕು. ವಿದೇಶಿಗಳು ಇದ್ರ ಬಗ್ಗೆ ಯೋಚನೆ ಮಾಡಲ್ಲ, ಐರೋಪ್ಯ ಕಂಟ್ರಿಗಳೆಲ್ಲ ಇವೆಯಲ್ಲ, ಅವರು ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡಿದ್ರೆ it is not issue, religion is not an issue. ಅದು ಇಂಡಿಯಾ, ಪಾಕಿಸ್ತಾನ ಇಂಥ ಕಂಟ್ರಿ ಮಾತ್ರ ರಿಲಿಜನ್ ಇದೆ ಇಶ್ಯೂ. ಆದರೆ ನಮ್ಮ ಮಾಧ್ಯಮಗಳು ಅಂಥದ್ದನ್ನು ಪ್ರಾರಂಭಿಸುವ ಎಲ್ಲ ಲಕ್ಷಣ ನನಗೆ ಕಾಣ್ತಾ ಇದೆ, ಮಾಡ್ತಾರೆ ಅವರು. ಇದೇ ಎಲ್ಲ ಸುಳ್ಳು, ಎಲ್ಲ ಸುಳ್ಳು. ಅಲ್ಲಿ ಭಾಳ ಅದ್ಭುತವಾಗಿದೆ ಆ ಕ್ಷೇತ್ರ. ಎಲ್ಲರೂ ನ್ಯಾಯಪರರು, ಧರ್ಮಿಷ್ಠರು ಆಗಿದ್ದಾರೆ. ಅಲ್ಲಿ ಮಧ್ಯರಾತ್ರಿ ಕೂಡ ಒಬ್ಬ ಮಹಿಳೆ ಏಕಾಂಗಿಯಾಗಿ ಹೋಗ್ಬೋದು, ಏನೂ ಆಗಲ್ಲ. ಯಾಕಂದರೆ ಅಲ್ಲಿ ದೈವವಿದ್ದಾರೆ, ದೈವ ಸಂರಕ್ಷಕರಿದ್ದಾರೆ, ಚೌಕಿದಾರಿದ್ದಾರೆ, ಎಲ್ಲ ಇದ್ದಾರೆ, ಅಲ್ಲಿ ಏನೂ ಆಗಲ್ಲ. ಆಯಿತಾ? ಏನೋ ಒಂದು ಆದರೆ ಅದು ದೇವರೇ ಅವ್ರು ಮಾಡಿಸಿರ್ತಾನೆ, ಅವ್ರಿಗೊಂದು ಪವಿತ್ರ ಸಾವು ಬರುತ್ತೆ, ಪವಿತ್ರವಾದ ಸಾವು.
ಸೊ ಆದ್ದರಿಂದ ಅಲ್ಲಿ ಏನಿದ್ದಾರೆ ಹೆಣ್ಮಕ್ಳು ಅಲ್ಲಿ ಹೋಗು ಸಾಯೋದಕ್ಕೆ ಸಿದ್ಧರಾಗಿರ್ಬೇಕು. ಯಾಕಂದರೆ ಅವ್ರು ಸತ್ತರೆ ಅವ್ರಿಗೆ ಸ್ವರ್ಗ ಪ್ರಾಪ್ತಿಯಾಗುತ್ತೆ. ಈ ಮಾತುಗಳನ್ನು ದೊಡ್ಡವರ ರಕ್ಷಕರು ಈಗಲೇ ಪ್ರಾರಂಭ ಮಾಡಿದ್ದಾರೆ. ಅದು ಹೇಗೆ ಗೊತ್ತಾ? ಸೊ ಈ ಜೆಹಾದಿಗಳು ಅದೇ ರೀತಿ ಡೈಲಾಗ್ ಹೊಡಿತಾರೆ. ನೀವು ಜೆಹಾದಿಗಾಗಿ ಹಿಂಗೆ ಪ್ರಾಣ ತೆತ್ತರೆ ಅಲ್ಲಿ ಸ್ವರ್ಗದಲ್ಲಿ ನಿಮ್ಗೊಂದು ಸ್ಥಾನ ಇದೆ ಅಂತ ಹೇಳಿ ಅವ್ರ ಕೈಲಿ ಬಂದು ಕೊಡ್ತಾರೆ. ಅದೇ ರೀತಿ ಇದು, ನೀವು ಅಲ್ಲಿ ಹೋಗ್ಬಿಟ್ಟು ನೀವು ಹೆಣ್ಮಕ್ಳು ಸತ್ತರೆ ಅದು ಪವಿತ್ರ ಸಾವಾಗುತ್ತೆ, ನಿಮ್ಗೆ ಅಲ್ಲಿ ದೇವರು ಒಂದು ಸೀಟ್ ಇಟ್ಟಿರ್ತಾನೆ. ಈ ರೀತಿಯ ಅನಾಗರಿಕವಾದ 5000 ವರ್ಷದ ಹಿಂದಿನ ಸ್ಥಿತಿಗೆ ನಾವು ತಲುಪಿದ್ದೇವೆ. ಈಗ ನಾವು ಮುಂದೆ ಹೋಗ್ತಾ ಇಲ್ಲ, ಹಿಂದೆ ಹೋಗ್ತಾ ಇದ್ದೇವೆ. We are going back. ಅದಕ್ಕೆ ಮಾಧ್ಯಮದವ್ರ ಪಾತ್ರ ಇದೆ, ರಾಜಕಾರಣಿಗಳ ಪಾತ್ರ, BJP, ಸಂಘ ಪರಿವಾರ ಎಲ್ಲರೂ ಕೂಡ ದೇಶವನ್ನು ವಾಪಸ್ ಎಳ್ಕೊಂಡು ಹೋಗ್ತಿದ್ದಾರೆ. Let's wait and see ಈ ಧರ್ಮಸ್ಥಳದ ಏನಾಗುತ್ತೆ, SIT ಸ್ವತಂತ್ರವಾಗಿ ಮಾಡುತ್ತಾ ಏನು ಮಾಡುತ್ತೆ ಅನ್ನೋದು ನೋಡೋಣ. ಹಾಗೆಯೇ ಪ್ರತಿದಿನ ಈ ಬಗ್ಗೆ ನಾನು ಆದ ಡೆವಲಪ್ಮೆಂಟ್ ನನಗೆ ಗೊತ್ತಾದ್ದನ್ನು ತಮಗೆ ತಿಳಿಸೋಕ್ಕೆ ತಮ್ಮೆದುರು ಹಾಜರಾಗ್ತೀನಿ. ಯಾಕಂದರೆ ಸೇ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್, ಉಳಿದೆಲ್ಲ ಪಕ್ಕಕ್ಕಿಟ್ಟು I will try to follow it up. ನಾನು ಬರೋದು ಮಾತನಾಡೋದೆಲ್ಲ ಆ ಪ್ರದೇಶದ ಜನರು ಹೇಳಿದ್ದನ್ನು ತಮಗೆ ತಲುಪಿಸೋ ಯತ್ನ ಮಾಡ್ತೀನಿ. ನನಗೆ ಬರೋ ದೂರವಾಣಿ ಕರೆಗಳು, ಮೆಸೇಜ್ಗಳು, ಸಂದೇಶಗಳು ಆಯಿತು, ಅದೆಲ್ಲದನ್ನು ತಮಗೆ ತಲುಪಿಸುವುದು ನನ್ನ ಕೆಲಸ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಾಗ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಬರಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ನಮಸ್ಕಾರ.